ಹೇಳಿ ರಾಮಾಚಾರ್ಯ.
ಸರ್ ಬಂದಾರೆ ಇಲ್ವಾ ಸರ್?
ಏನ್ ಹೇಳಪ್ಪ ಫಸ್ಟ್ ಹೇಳ್ರಿ.
ಸರ್ ಅರ್ಜಿ ಕೊಟ್ಟಲ್ಲ, ಏನು ಏನು ಅಂದ್ರೆ ಏನು ಸರ್ ಇದು? ಬೇಜವಾಬ್ದಾರಿ ಮಾತಾಡ್ತಿದ್ರಲ್ಲ, ಏನು ಅರ್ಜಿ ಕೊಟ್ಟಲ್ಲ ಮಾಡೋಲ್ಲ ಅಂತ ಉಂಟಂತ ಹೇಳ್ರಿ.
ಏನ ಉಂಟು?
ಎಸ್ಟಿಮೇಟ್ ಕೊಟ್ಟಿದ್ದಲ್ಲ ನೀವು ನೆನ್ನೆ, ನಾವೇ ನಾವೇ ನಾವೇನು ಬಿಟ್ಟು ನಾವು ಇಲ್ಲಿ ಕಾಯ್ಕೋತೀವಿ, ನೀವು ಇಲ್ಲಿ ಬಂದೇ ಇಲ್ವಲ್ಲ.
ಏನ್ ಬರೋ ನಾನು ನಿನ್ನ ಕೈಲಿ ಕೂತ್ಕೊಳ್ಳಪ್ಪ, ನನ್ನ ಕೆಲಸಗಳು 108 ಕೆಲಸ ಇರ್ತವೆ.
ಡ್ಯೂಟಿ ಬಂದಿವಿ, ನಾವೇ ಬೆಡ್ತಲಾವಿ ಬರ್ತಾರೆ, ಬೆಡ್ತಲಾವಿ.
ಹಾ ಹೌದು, ನಾನು ಆ ಕೆಲಸ ಮುಗಿಸ್ಕೊ ಬರ್ಬೇಕು. ಅವನು SP ಬಂದಿದ್ರೆ ಅವ್ರು ಕೂತ್ಕೊಳ್ಳ, ನಾನು ಇಲ್ಲಿ ಬಂದ್ಬಿಟ್ಟಿಲ್ಲ ಆಫೀಸಲ್ಲಿ.
ಯಾರು ಅರ್ಜುನ್ ಅವ್ರು ಬರ್ತಾರ ಅಂತ ನೀವು ಬರ್ನೂ ಇಲ್ಲ, ಏನೂ ಇಲ್ಲ, ಬರ್ತೀವಿ ಅಂತ ಏನೂ ಇಲ್ಲ, ಯಾರು ಬಂದೇ ಇಲ್ಲ ಅಂದ್ರು.
ಯಾರು?
ಯಾರು ಅಲ್ಲಿ ಬೆಡ್ತಲೆ ಇದ್ರ ಅಂತ ಕೇಳ, ಯಾರು ಇಲ್ಲ ಅಲ್ಲಿ, ಯಾರು ನೋಡಂಗೆ ಅಲ್ಲ ಅಂತ ಬಿಡ್ತವ್ರ.
ಹ್ಞೂ, ಬೆಟ್ಟದವ್ರ ಏನಕ್ಕೆ ಬೆಟ್ಟದವ್ರು ನೀನು ಅಲ್ಲಿ ಏನಂತ ನಾನು ಅವ್ರ ಪ್ರದರ್ಶನ ಬಂದಿದ್ದೀನಿ ಇಂಜಿನಿಯರ್ ಅಂತ ಸ್ಪಾನ್ಸರ್ ಮಾಡ್ಬಿಟ್ಟು ಕುಂತ್ಕೊ ಹೇಳ, ನಾನು ಎಲ್ರಿಗೂ ಬಂದಿದ್ದೀನಿ ಅಂತ ಅಲ್ಲಿ.
ಇದೇನು ಮಾಡಕ್ಕೆ ಇಷ್ಟಿದ್ದೆ ಇಲ್ಲ ಹೇಳ್ರಿ, ಬೇಡ ಮಾತಾಡೋದು.
ಏನ್ ಬೇಡ ಅಂದ್ರೆ ಏನಪ್ಪ?
ಮಾಡಕ್ಕೆ ಇಷ್ಟಿದ್ರೆ ಕೊಪ್ಪಳ ಅವ್ರಿಗೆ ಹಿಂದಕ್ಕೆ ಕೊಡ್ರಿ, ನಾ ಮಾಡ್ಸತ್ನಿ ಬಿಡ್ರಿ.
ಹಾ
ನೀವು ಈ ಥರ ಮಾತಾಡಿದ್ಮೇಲೆ ಬಿಡ್ರಿ, ನಾನು ಮಾತಾಡ್ತೀನಿ ನಾನು.
ಏನ್ ಏನ್ ಮಾತಾಡ್ತೀಯಪ್ಪ?
ಈಗ ಬೇಡ ಬಿಡ್ರಿ ಅಂತ ನಾನು ಈಗ ಹೇಳಿದ್ ಗೊತ್ತಾ, ನಾನು ಬಿಟ್ಟಿ ಮಾಡ್ಕೊ, ಅಲ್ಲಿ ಸರ್ಕಾರದಿಂದ ಅವ್ರು ಬಿಟ್ಟಿ ಮಾಡ್ಕೊಡ್ತಿಲ್ಲ, ಸ್ವಂತ ಖರ್ಚು ಮಾಡ್ಕೊತಿರೋದು.
ಹಾ
ಮಾಡ್ಕೊಳಕ್ಕೂ ನೀವು ಈ ಥರ ಬೇಜಾರು ಮಾಡಿದ್ರೆ ನಾನೇನೋ ತೊಂದರೆ ಕೊಟ್ಟರೆ, ನಿಮ್ಗೆ ಮಾಡ್ರಿ ಹಿಂಗೆ.
ಏನ್ ಅಲ್ಲಪ್ಪ, ಏ ತೊಂದ್ರೆ ಏನ್ರಿ ತೊಂದ್ರೆ ನಿಮ್ಗೆ? ನನಗೇನು ಆಸ್ತಿ ಕೂರ್ಕೊಂಡಿದ್ಯಾ? ನನ್ನ ಆಸ್ತಿನ ಇಲ್ಲ, ನಾನು ನಿನ್ನ ಆಸ್ತಿ ಕೂರ್ಕೊಂಡಿದ್ದೀನ?
ಅದಕ್ಕೆ ಯಾಕೆ ಸರ್ ಈಗ ನನ್ನ ಕೀಳ್ ಮಾಡ್ತಲ್ಲಿ ನೋಡ್ತಿದ್ರೇನಾ?
ಏ 108 ಕೆಲಸ ಇರ್ತದಪ್ಪ, ನಾನು ನಿನ್ ಕೆಲಸ ನೋಡಿ ಕೂತ್ಕೊಳಕ್ಕಾಗಲ್ಲ. ಒಬ್ರು SP ಬರ್ತಾರೆ, SP ಬಂದ್ ಕೆಲಸ ಮಾಡ್ಲಾ ನಿನ್ ಕೆಲಸ ಮಾಡ್ಲಾ ನಾನು?
ಅವ್ರಂತ್ರ ಹೇಳಿವಿ ಮಾಡಿಸ್ಕರಿ ಅಂತ, ಅವರು ಅಂತಾರೆ ಇವರು ಅಂತಾರೆ.
ಹಾ ನಾನು ಏನ್ ಮಾಡ್ತೀನಿ, ನೀನ್ ಅವತ್ತು ಮನೆ
ಇಲ್ಲ ಡೇಟ್ ನೀವು ಡೇಟ್ ಹೇಳಲ್ರಿ, ಇಷ್ಟು ಗಂಟೆ ಬರ್ಬೇಕಪ್ಪ ಡೇಟ್.
ಏನ್ ಡೇಟು ಏನ್ ಡೇಟಪ್ಪ? ನೀನ್ ಅವತ್ತು ಬಾರಪ್ಪ ಅಂತ ಸ್ಪಾಟ್ ಕೊಟ್ಟಿಲ್ಲ ಅದಕ್ಕೆ ಏನಂತ ನಿಮ್ಮ ಮಳೆ ಹೋಯ್ತು ಕೂತ್ಕೋದ
ಸರಿ ಸರ್, ನೀವೆಲ್ಲ ಇತ್ತು, ನೀವೆಲ್ಲ ಫೋನ್ ಮಾಡ್ಬಿಟ್ರೆ ನಾನು ಮೈಸೂರು ಇರೋ ಎಲ್ಲ ಇರೋ ಬರ್ಬೇಕಂತ.
ಎಲ್ಲಿರ ಹಂಗೆ ನೀನು ಬರ್ಬೇಕಪ್ಪ, ನೀನು ಎಲ್ಲೇ ಇದ್ದಾಗ ನಾನು ಬರ್ಲ ಬರಕಾಯ್ತದ?
ಅಲ್ಲ ನಾ ಬರ್ಕಾ ನಂಗ ನಾ ಎಲ್ಲ ಇರೋನ ಎಲ್ಲ ನೀವೆಲ್ಲ ಇರ್ತೀರಿ ಬಂದು ಮಾಡ್ಬಿಡ್ತಿದ್ರೆ ನಾನು ಇದ್ದಾಗ ನನ್ನ ಜೊತೆ ಇದ್ರೆ ಕರ್ಕೊಯ್ತೀವಿ ಎಲ್ಲ ಕರ್ಕೊಬೋದು.
ನೀನ್ ನಾನು ನೀನು ನಾನು ಬರ್ಲ? ಹಾ ನಾನು ಹಂಗೇನೆ, ನನ್ಗೆ ಎಲ್ಲಿ ಕೆಲಸ ಐತದ ಅಲ್ಲ ನಾನು ಹೋಗಿರ್ತೀನಿ.
ಆಯ್ತು ಬಿಡ್ರಿ, ಹಂಗಾರೆ ನೀವು ಇಷ್ಟು ಬಂದ ಮಾಡೋರಿ ಬಿಡ್ರಿ, ನಾವು ಮಾತಾಡ್ತೀನಿ ಅವತ್ತು.
ಹಾ ಮಾತಾಡೋದು ಯಾರ ಜೊತೆ ಮಾತಾಡ,
ಹಂಗಾರೆ ಇಲ್ಲ ಕರ್ಕೊಬರ್ತೀನಿ ಇವಾಗ ಸೋಮವಾರ ಕರ್ಕೊಳ್ಳಿ. ಅದಕ್ಕಾಗಿ ಹೇಳಿದವ್ರಿಗೆ ನಿಮ್ಗೆ ಸ್ಟ್ರೈಕ್ ಮಾಡ್ತೀನಿ ಅಂತ ಮಾಡ್ತೀನಿ ಈಗ.
ಕರ್ಕ ಬರಪ್ಪ, ಕರ್ಕಬಾ ಕರ್ಕಬಾ ನೀನು. ಯೋ ಕರ್ಕಬಾರ, ಯೋ ಯಾವನ್ಗೆ ಹೇಳ್ದಂಗೆ ಹೇಳ್ಬೇಡ, ಕರ್ಕಬಾರಪ್ಪ ನೀನು, ಕರ್ಕಬಾ ಮತ್ತೆ ಕರ್ಕಬಾ.
ಆಯ್ತು ಕರ್ಕೊಬರ್ತೀನಿ ಬಿಡ್ರಿ ಈಗ, ಆಯ್ತು ಮಾಡೋದೇ ಬೇಡ, ನೀವು ಮಾಡೋದೇ ಬೇಡ, ಬಿದ್ದಿರ್ಲಿ ಅದು.
ಯಾರ ಬಾರ ನೀನು, ಕರ್ಕಬಾ, ಯಾರ ಕರ್ಕಬಾ ಕರ್ಕಬಾ.
ಕರ್ಕೊಬರ್ತೀನಿ ಸಂಘದವ್ರ ಕರ್ಕೊಬರ್ತೀನಿ.
ಏ ಕರ್ಕಬಾರ ನೀನು, ಆಯ್ತು
ನಮಗೆ ಏನು ಹೇಳಿ ಬಿಟ್ಟು ಏನು ಮಾಡ್ಕೊಟ್ರೆ ಕೇಳ್ತೀನಿ ಅವ್ರಿಗೆ, ಮೈ ಮೇಲೆ ಹತ್ತಾರೆ ಕೇಳ್ಬಿಟ್ಟು ಕರ್ಕೊಬರ ಬಿಟ್ಬಿಡಲ್ಲ ನೀವು.
ಬೇಡ ಕರ್ಕಬಾ, ಯಾರ ಹತ್ರ ಬರ್ತೀಯ ಬಾ ಕರ್ಕಬಾ. ಏ ಕರ್ಕಬಾರ ನೀನು, ಏ ಕರ್ಕಬಾರ ನೀನು,
ನಿಮ್ ನಾನು ಎಣ್ಣೆ ಮೊನ್ನೆ ಕಾಯ್ಕ ಕಾಯ್ಕೊಂಡು ಬರ್ತೀನಿ, ಕರ್ಕೊಬರ್ತೀನಿ ಬಿಟ್ಬಿಡಣ.
ಕರ್ಕಬಾ ಮತ್ತೆ.
ನೀವು ಮಾಡಿದ್ಮೇಲೆ ಮೇಲ್ಗಡೆ ಹತ್ಕೊಂಡಿದ್ರೆ ಕರ್ಕೊಯ್ತೀನಿ, ನಿಮ್ದಲಕ್ಕೆ ಕರ್ಕೊಬರ್ನ.
ಏ ನೀನ್ ಎಲ್ಲಾರ ಹೋಗಿ ಕರ್ಕಬಾರ ನೀನು ಫಸ್ಟು.
ನಿಮ್ಮ ಸಂಬಂಧಪಟ್ಟವ್ರಿಗೆ ನಿಮ್ಮೇ ಕೇಳಣ, ನೀವು ಮಾಡೋಲ್ಲ ಅಂದ್ಮೇಲೆ,
ಏ ನೀನ್ ಎಲ್ಲಿ ಕರ್ಕ ಬಾರ ನೀನು, ಈಗ ಹೇಳ್ತಿದ್ದೀನಲ್ಲ ಈಗ
ನೀವು ಮಾಡೋಲ್ಲ ಅಂದ್ಮೇಲೆ ನಿಮ್ಮೇ ಕೇಳಣ.
ಬಾ ಮತ್ತೆ. ನೀನ್ ನನ್ನ ಹತ್ರ ಇಡು ಮತ್ತೆ ಫೋನ,
ಹಾಂ ಇಡ್ತೀನಿ ಬಿಡ್ರಿ, ಅದಕ್ಕೆ ಇಡ್ಕಂದ್ರೆ ನಾನು ಹಾಕಿನ
ಇಡು ಮತ್ತೆ ಫೋನ, ಇಡು ಮತ್ತೆ ಫೋನ್, ನೀನ್ ಮಾತಾಡಿ ಇಡು ಫಸ್ಟ್ ಫೋನ.
ಫೋನ್ ಕಿಡ್ನ ಹೇಳ್ಸ.
ಏ ಇದೇ ಕಟ್ ಮಾಡ ಮತ್ತೆ ನೀನು.
ಫೋನ್ ಯಾಕಿಂದ ಹೇಳೋ ನಾನು?
ಇದು ಕಟ್ ಮಾಡು ಮತ್ತೆ.
ಫೋನ್ ಯಾಕಿಂದ ಹಂಗಾರೆ ನೀವು ಡ್ಯೂಟಿಲಿ ಇಲ್ವಾ?
ಏ ಕಟ್ ಮಾಡ ಮತ್ತೆ ನೀನು.
ನೀವು
ಕಟ್ ಮಾಡು ನೀನು, ನನಗೇನು ಹೇಳ್ತಾ ಇದೀಯ ನೀನು?
ಡ್ಯೂಟಿಲಿ ಇಲ್ವಾ ಅಂದೆ
ಏ ನೀನು ಯಾವಾರ ಕೇಳಕ್ಕೆ ನೀನು ಅದನ್ನ?
ನಾನು. ಯಾವನೇ ಕೇಳಕ್ ಆಯ್ತು, ಡ್ಯೂಟಿಲಿ ಇಲ್ವಾ ನೀವು?
ಏ ನೀನು ಯಾವಾರ ಕೇಳಕ್ಕೆ ಫೋನ್ ಕಟ್ ಮಾಡ ಫಸ್ಟ್ ನೀನಲ್ಲಿ.
ಯಾಕೆ ಕಟ್ ಮಾಡಿದ್ರೆ ಏನು ಮಾಡಿದೆ?
ಮಾಡಿ ಕಟ್ ಮಾಡ್ಬೇಕು ಅಂದ ಫೋನ.
ಮಾತಾಡಕ್ಕೆ ಕಟ್ ಮಾಡಕ್ಕೆ ಅದಕ್ಕೆ ಮಾತಾಡಿರೋದು ಮಾಡಿರೋದು ಮಾತಾಡಕ್ಕೆ ಕಟ್ ಮಾಡುತ್ತಾ?
ಏ ನೀನು ಮಾತಾಡಕ್ ಬಂದು ಆಫೀಸ್ ಹತ್ರ ಮಾತಾಡೋ ನೀನು. ನೀನು ಯಾರೋ ನೀನು ನನಗೆ?
ಆಫೀಸಲ್ಲಿ ಎಷ್ಟ ಮಾತಾಡ್ತಾ? ನೆನ್ನೆ ಮೊನ್ನೆಯಿಂದ ಇಲ್ಲ ಬರಲ್ಲ ಅಂತ ಹೇಳಿದ್ರೆ ಕೆಲಸ ಮಾಡ್ಕಾರ ಹೋಯ್ತೀನಿ ಬೇರೆ ಕಡೆ.
ನೀನು ಯಾವ ನೀನು ನನಗೆ? ಏ ನೀನು ಯಾವನ ನೀನು ನನಗೆ?
ಹಾಂ
ನೀನು ಯಾವ ನೀನು ನನ್ನ ಕಾಂಟ್ರಾಕ್ಟರ್ ನೀನು?
ಆ ಕಂಟ್ರಾಕ್ಟ್ ಎಲ್ಲ ಒಬ್ಬ ಕಸ್ಟಮರು ಕಂಟ್ರಾಕ್ಟ್ ಕೇಳ್ತೀವಿ.
ಯಾವ ಏನು ಕಸ್ಟಮರು?
ಕಂಟ್ರಾಕ್ಟ್ ಎಲ್ಲ ಕಂಟ್ರಾಕ್ಟ್ ಕೇಳಬೇಕು.
ಏನು ಕಸ್ಟಮರ್ ನಿನಗೆ?
ಕಂಟ್ರಾಕ್ಟ್ ಇಲ್ಲ ಆಫೀಸಿಗೆ ಮಾಡ್ಕೊಡ್ತಿದ್ರೆ ಕಂಟ್ರಾಕ್ಟ್ ಕೇಳ್ಕ.
ಏನು ಕಸ್ಟಮರ್ ನಿನಗೆ? ಏ ನಿನ್ಗೆ ಏನು ಕಸ್ಟಮರ್ ನಿನಗೆ?
ಹಾಂ
ಏನು ಕಸ್ಟಮರ್ ನೀನು?
ಆ ಕಂಟ್ರಾಕ್ಟ್ ಅಂದ್ರೆ ಕಂಟ್ರಾಕ್ಟ್ ಕೇಳ್ತೀವಿ. ಕಂಟ್ರಾಕ್ಟ್ ಎಲ್ಲ ನೀವು ಮಾಡ್ಬೇಕಂತ ಕೇಳಿದ್ರೆ ನಾವು ಮಾಡ್ತಾನೆ.
ಬಾ ತಗೋಬಾ ಕಂಡಕ್ಟರ್ ತಗೋ, ಕಳಿಸು.
ಕೇಳ್ತಿ ಕೇಳ್ತಿ ಬಿಡಿ, ಕೇಳ್ತೀನಿ ನೀನು ಕಂಟ್ರಾಕ್ಟ್ ನಾವು ಕೇಳ್ತಿ ಬಿಡಿ.
ಕೇಳು ಬಾ, ಬಾ ಕೇಳು ಬಾ, ಕೇಳು ಬಾ ಬಂದು, ಬಾ ಕೇಳು ಬಾ, ಕೇಳು ಬಾ ಬಂದು, ಕೇಳು ಬಾ ಬಂದು.
ಆಯ್ತು, ಇವತ್ತು ನಾನು ರಜೆ ಅದ. ಕೇಳ್ತಿ ಬಿಡ್ರಿ, ಕೇಳ್ತಿ ಬಿಡ್ರಿ ಈಗ ಆಯ್ತು, ಮಾತಾಡ್ತಿ ಬಿಡಿ ಈಗ.
ಏ ಮಾತಾಡೇ ನೀನು, ನನಗೆ ಅದನ್ನೇ ಹೇಳ್ತಾ ಇದೆಯಲ್ಲ ನೀನು.
ಆಯ್ತು ಆಯ್ತು ಬಿಡ್ರಿ ಈಗ ಆಯ್ತು. ನಾ ಯಾರು ಅಂತ ಹೇಳಿದ್ರೆ ಬಿಡ್ರಿ, ಯಾರು ಅಂತ ಹೇಳ್ರಿ. ಕ್ಲೀನ್ ಮಾಡಿ
ಬಾ, ಅದೇನು ಬಾ, ಯಾವ ಕಾಂಟ್ರಾಕ್ಟ್ ತಗೋಬಾ ನೀನು ಲೆಟರ್ ಪುಸ್ತಕ.
ಕಂಟ್ರಾಕ್ಟ್ ಯಾಕಂದ್ರೆ ನಾವು ಸಾರ್ವಜನಿಕ ಕೆಲಸ ಮಾಡವರ ಕಂಟ್ರಾಕ್ಟ್ ಅಂತ ಹೇಳ್ಕತೀನ.
ಏ ತಗೋಬರ ಕಾಂಟ್ರಾಕ್ಟರ್ ನೀನು ತಗೋಬಾ, ಲೈಸೆನ್ಸ್ ತಗೋ, ಲೈಸೆನ್ಸ್ ತಗೋಬಾ ನೀನು, ಲೈಸೆನ್ಸ್ ತಗೋಬಾ ನೀನು ಲೈಸೆನ್ಸ್.
ಏ ನಾ ಲೈಸೆನ್ಸ್ ಯಾಕೆ ನಿಂಗೆ?
ಹಾಂ
ನಿಮ್ ಲೈಸೆನ್ಸ್ ಯಾಕೆ ಕೊಡ್ಲಿ ನಿಮ್ಗೆ?
ಏ ಲೈಸೆನ್ಸ್ ತಗೋಬಾ, ಕೆಲಸ ಮಾಡ್ಕೊಬೇಕು ನೀನು.
ನಾನು ನಮ್ಮ ಯಾರು ಕಂಟ್ರಾಕ್ಟ್ ಯಾರು ಲೈಸೆನ್ಸ್ ಮಾಡ್ತೀವಿ ನಿಂತ್ಕೊಳ್ಳಿ ಕೆಲಸ.
ನೀನು ಯಾರಲ್ಲ, ನೀನು ಲೈಸೆನ್ಸ್ ಬರ್ಬೇಕು, ಅವನೇ ಬರ್ಬೇಕು ನಮ್ಮ ಸೆಕ್ಷನ್ಗೆ.
ಅವನೇ ಬರ್ತಾರ, ನೀವು ಬರ್ಬೇಕಂತ ಹೇಳಿ ಈಗ ಹೇಳ್ರಿ ಏನಂತ ಈಗ ಮಾತಾಡ್ತೀನಿ ಬಿಡ್ರಿ, ಈಗ ಮಾತಾಡ್ತೀನಿ ಬಿಡ್ರಿ,
ಬಾ ಕಳಿಸ, ಕಳಿಸವನ್ನ, ಕಳಿಸ, ಕಳಿಸವನಂತ, ಕಳಿಸವನ ಯಾವನ?
ಮಾತಾಡ್ತೀನಿ. ಯಾಕೆ ಬರಲ್ಲ? ನಾನೇ ಬರ್ತೀನಿ. ನಾನು ಆ ಒಬ್ಬನೇ ಬರಲ್ಲ,
ಏ ಬಾರ ನೀನು, ಹತ್ರ ಹೇಳ್ತಾ ಇದೆಯಲ್ಲ ನೀನು.
ನಾ ಒಬ್ಬನೇ ಬರಲ್ಲ, ಅವ್ರ ಒಬ್ಬನೇ ಬರಲ್ಲ, ನಾನೇ ಬರ್ತೀನಿ.
ಬಾ ಆಫೀಸ್ ಹತ್ರ ಬಾ.
ತಮ್ಮ ಕರ್ಕೊಬರ್ತೀನಿ ಅವ್ರನ್ನೂ.
ಏ ಬಾ ನೀನು, ಬಾ ಆಫೀಸ್ ಹತ್ರ ಬಾ ನೀನು, ಆಫೀಸ್ ಹತ್ರ ಬಾ ನೀನು,
ಆಫೀಸ್ ಬರ್ತಾರೆ ಇವಾಗ ಎಲ್ಲಿದ್ದಾರೆ ಹೇಳಿ, ಅಲ್ಲಿಗೆ ಬರ್ತೀಯ?
ಬಾರ ನೀನು, ಬಾರ ಆಫೀಸ್ ಹತ್ರ ಇರ್ತೀನಿ, ಬಾರ ನೀನು.
ಸರ್ದಾಪುರಿಯಾ? ಸರ್ದಾಪುರಿಯಾ?
ಏ ಬಾರಲೇ, ಬಾರ ನೀನು.
ಏನ್ ಮಾಡ ಬರ್ತೀರಪ್ಪ ಅಲ್ಲಿಗೆ?
ನೋಡ ಜಾಸ್ತಿ ಮಾತಾಡಬೇಡ ಈಗ, ರಾಮಾಚಾರಿ ಹೇಳ್ತಾ ಇದ್ದೀನಿ.
ಬರ್ತೀರಪ್ಪ ಈಗ ಬರ್ತಾನಿರಿ, ಆ ಕಟ್ಬೇಡ
ಜಾಸ್ತಿ ಮಾತಾಡಬೇಡ ಹೇಳ್ತಾ ಇದ್ದೀನಿ,
ಬರ್ತಾನಿರಿ ಈಗ. ಜಾಸ್ತಿ ಯಾಕೆ ಮಾತಾಡ?
ಜಾಸ್ತಿ ಮಾತಾಡಬೇಡ ಹೇಳ್ತಾ ಇದ್ದೀನಿ ನೋಡು.
ಏನ್ ಮಾಡ
ಏ ಏನ್ ಮಾಡೋದಲ್ಲ, ಇಲ್ಲಿ ಬಂದ್ ಮಾತಾಡೋ ಆಫೀಸಲ್ಲಿ. ಫೋನ್.
ಆಫೀಸ್?